ನಾವೀಗ ಸಾಕಷ್ಟು ಸಮಯ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಕಳೆಯುತ್ತೇವೆ. ಈ ಅಭ್ಯಾಸದಿಂದ ಸಾಕಷ್ಟು ಸಮಯವೂ ವ್ಯರ್ಥವಾಗುತ್ತೆ. ಹೀಗಾಗಿ ಸೋಷಿಯಲ್ ಮೀಡಿಯಾ ಬಳಕೆಗೆ ಗಡುವನ್ನ ಹಾಕಿಕೊಳ್ಳೋದು ಒಳ್ಳೆಯದು. ಅಂತೆಯೇ ಇನ್ಸ್ಟಾಗ್ರಾಮ್ ಬಳಕೆಯ ಸಮಯವನ್ನ ಮಿತಿಗೊಳಿಸುವುದು ಹೇಗೆ ಅಂತ ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಇದು ವೇಗದ ಡಿಜಿಟಲ್ ಜಮಾನ. ಈ ಡಿಜಿಟಲ್ ಯುಗದಲ್ಲಿ ಸೋಷಿಯಲ್ ಮೀಡಿಯಾಗಳು ದೊಡ್ಡ ಸ್ಥಾನವನ್ನು ಪಡೆದುಕೊಂಡಿವೆ. ಅಲ್ಲದೆ ಇವುಗಳು ನಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗಿಯೂ ರೂಪುಗೊಂಡಿವೆ. ಹೀಗೆ ನಮ್ಮನ್ನ ಸೆಳೆದಿರುವ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ ಕೂಡ ಒಂದು. ಕ್ಷಣದ ಮಾಹಿತಿಯನ್ನ, ರೀಲ್ಸ್ಗಳನ್ನು ಹಂಚಿಕೊಳ್ಳಲು, ನೋಡಲು ನಾವು ಇನ್ಸ್ಟಾಗ್ರಾಮ್ ಅನ್ನ ಬಳಸುತ್ತೇವೆ. ಆದರೆ ಯಾವುದಾದರೂ ಮಿತಿಯಲ್ಲಿ ಇದ್ದರಷ್ಟೇ ಚೆನ್ನ. ಮಿತಿ ದಾಟಿದ್ರೆ ಅದು ನಮಗೆ ಕಷ್ಟ ತರಬಹುದು. ಸೋಷಿಯಲ್ ಮೀಡಿಯಾದ ಬಳಕೆ ಕೂಡ ಅಷ್ಟೇ, ಅದು ನಿಗದಿತ ಮಿತಿಯಲ್ಲಿ ಇದ್ರೆ ಒಳ್ಳೆಯದು. ಇಲ್ಲವಾದರೆ ಇದೇ ನಮ್ಮ ಬಹುತೇಕ ಸಮಯವನ್ನ ಅಪೋಷಣ ತೆಗೆದುಕೊಳ್ಳುವ ಜೊತೆಗೆ ಸಮಯ ವ್ಯರ್ಥವಾಗುವಂತೆ ಮಾಡುತ್ತದೆ. ಹೀಗಾಗಿ ನಮ್ಮನ್ನ ನಾವು ಇಲ್ಲಿ ಸಮಯದ ಕಟ್ಟುಪಾಡಿನೊಳಗೆ ತರುವುದು ಒಳ್ಳೆಯದು. ಅಂತೆಯೇ ಇನ್ಸ್ಟಾಗ್ರಾಮ್ ಆ್ಯಪ್ ಡಿಲೀಟ್ ಮಾಡದೆಯೇ ಇದನ್ನು ನೋಡಲು ನಿಗದಿತ ಅವಧಿಯಲ್ಲಿ ಫಿಕ್ಸ್ ಮಾಡಲು ಅವಕಾಶವಿದೆ. ಆಂಡ್ರಾಯ್ಡ್ ಮತ್ತು iOS ಎರಡು ಸಾಧನಗಳಲ್ಲೂ ಇನ್ಸ್ಟಾಗ್ರಾಮ್ ಬಳಕೆಗೆ ಸಮಯದ ಮಿತಿಯನ್ನು ಹೊಂದಿಸಬಹುದು. ನಿಮ್ಮ ಆಂಡ್ರಾಯ್ಡ್ ಡಿವೈಸ್ನ ಸೆಟ್ಟಿಂಗ್ಸ್ನಲ್ಲಿ digital well being and parental controls ಆಯ್ಕೆಯನ್ನು ಆರಿಸಿ ಡಿಜಿಟಲ್ ವೆಲ್ ಬೀಯಿಂಗ್ ಪ್ರಾಂಪ್ಟ್ಗಳನ್ನು ಅನುಸರಿಸಿ. ಡಿಜಿಟಲ್ ವೆಲ್ ಬೀಯಿಂಗ್ ಸೆಟ್ಟಿಂಗ್ಸ್ನಲ್ಲಿ ಡ್ಯಾಶ್ ಬೋರ್ಡ್ ಅಥವಾ your digital well being tools tap ಮಾಡಿ. ಅಲ್ಲಿ ಅಪ್ಲಿಕೇಶನ್ಗಳ ಪಟ್ಟಿಯನ್ನು ಇನ್ಸ್ಟಾಗ್ರಾಮ್ ಅಪ್ಲಿಕೇಶನ್ ಅನ್ನು ಹುಡುಕಿದ ನಂತರ ಇನ್ಸ್ಟಾಗ್ರಾಮ್ ಪಕ್ಕದಲ್ಲಿರುವ ಸೆಟ್ ಟೈಮರ್ ಅಥವಾ ಆ್ಯಪ್ ಟೈಮರ್ ಅನ್ನು ಅಳವಡಿಸಿ. ಸ್ಲೈಡರ್ಗಳನ್ನು ಹೊಂದಿಸುವ ಮೂಲಕ ಅಥವಾ ನಿರ್ದಿಷ್ಟ ಸಮಯವನ್ನು ನಮೂದಿಸುವ ಮೂಲಕ ನಿಮ್ಮ ಅಪೇಕ್ಷಿತ ಸಮಯದ ಮಿತಿಯನ್ನು ಆರಿಸಿಕೊಂಡು ನೀವು ಬಳಕೆ ಮಾಡಬೇಕಾದ ಮಿತಿಯನ್ನು ನಿಗದಿಪಡಿಸಿ. ನೀವು ಸಾಕಷ್ಟು ಹೊತ್ತು ಇನ್ಸ್ಟಾಗ್ರಾಮ್ ಬಳಸುವುದಾದರೆ ಹಾಗೂ ನೀವು ಇನ್ಸ್ಟಾಗ್ರಾಮ್ ಬಳಸುವುದನ್ನು ಮಿತಿಗೊಳಿಸಲು ಬಯಸಿದರೆ ಈ ವೈಶಿಷ್ಟ್ಯ ನಿಮಗೆ ಉತ್ತಮ. ಯಾಕಂದ್ರೆ ನೀವು ಅದನ್ನು ಯಾವಾಗ ಬಳಸಬೇಕು ಹಾಗೂ ಬಳಸೋದನ್ನು ನಿಲ್ಲಿಸಬೇಕು ಎಂಬುದರ ಕುರಿತು ನಿಮಗೆ ರಿಮೈಂಡರ್ ಅನ್ನ ನೀಡುತ್ತದೆ. ಈ ರಿಮೈಂಡರ್ ಅನ್ನ ನೀಡಲು ನೀವು ಇಲ್ಲಿ ಟೈಮರ್ಗಳನ್ನು ಹೊಂದಿಸಬಹುದು. ಹೀಗಾಗಿ ಈ ಸರಳ ಹಂತಗಳನ್ನು ಅನುಸರಿಸುವ ಮೂಲಕ ಅಪ್ಲಿಕೇಶನ್ ಅನ್ನ ಅನ್ಇನ್ಸ್ಟಾಲ್ ಮಾಡದೆಯೇ ನಿಮ್ಮ ಇನ್ಸ್ಟಾಗ್ರಾಮ್ ಬಳಕೆಯನ್ನ ನೀವು ಪರಿಣಾಮಕಾರಿಯಾಗಿ ನಿರ್ವಹಿಸಬಹುದು. ಆರೋಗ್ಯಕರ ಸಮತೋಲನವನ್ನ ಕಾಪಾಡಿಕೊಳ್ಳಲು ನೀವು ಹೊಂದಿಸಿರುವ ಸಮಯದ ಮಿತಿಗೆ ಅಂಟಿಕೊಳ್ಳುವುದು ಅತ್ಯಗತ್ಯ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.